ಕಾಮೆಡ್ಕೆಯಲ್ಲಿ ವಿದ್ಯಾರ್ಥಿಯ ಅರ್ಹತೆ ಮತ್ತು ಯೋಗ್ಯತೆಯು ಅವರ ಶೈಕ್ಷಣಿಕ ಪ್ರಯಾಣಕ್ಕೆ ಏಕೈಕ ಮಾರ್ಗದರ್ಶಿ ಅಂಶಗಳಾಗಿವೆ ಎಂದು ನಾವು ದೃಢವಾಗಿ ನಂಬುತ್ತೇವೆ ಎಂದು ಕಾಮೆಡ್ಕೆ ಕಾರ್ಯನಿರ್ವಾಹಕ ಕಾರ್ಯದರ್ಶಿ ಡಾ. ಕುಮಾರ್ ಹೇಳಿದ್ದಾರೆ. ಕಾಮೆಡ್ಕೆ ಯುಜಿಇಟಿ / ಯುನಿ-ಗೇಜ್ 2025 ಪ್ರವೇಶ ಪರೀಕ್ಷೆಯನ್ನು ಶನಿವಾರ, ಮೇ 10, 2025 ರಂದು ನಿಗದಿಪಡಿಸಲಾಗಿದೆ.
Good morning and thank you for responding to our invitation and request for you to attend this morning's press briefing. As you have been supportive all these years, COMEDK wishes to announce that this year the examination for admission to 150 plus engineering colleges of Karnataka through the COMEDK UGET exam 2025 and for admissions to 55 pan-India universities through the Unigauge exam will kickstart from Monday. Application registration online, as in previous years, will start on the 3rd of February. Application will close on the 15th of March. The examination is scheduled on 10th May, which is a Saturday, which is the only deviation. Since inception in 2004, COMED has always had its exam on the second Sunday of May every year. This year, due to non-availability of the required number of terminals, we have to settle down for Saturday, that is 10th May 2025. Yes.
Actually, they can.
ಇವಾಗ ನಮ್ಮ innovation center, we have only launched 10 centers ಹೇಳಿದ ರೀತಿಯಲ್ಲಿ. ಈಗ ಇನ್ನೂ ಒಂದು ನಮ್ಮ ದೃಷ್ಟಿಯಲ್ಲಿ ಕಾಮೆಡ್ಕೆಯಲ್ಲಿ we want to develop courses for both medical and engineering graduates so that they can work together. ಈಗ ನಾನು doctor, I have been a chancellor of a health university, ರಾಮಯ್ಯಲ್ಲಿ 35 ವರ್ಷ ಇದ್ದಿದ್ದೀನಿ. All high end equipments used in health care, ಯಾವುದೇ ಪ್ರೀಮಿಯರ್ ಹಾಸ್ಪಿಟಲಲ್ಲಿ advanced machinery are all imported. ಆ ಇಂಪೋರ್ಟೆಡ್ ಮೆಷಿನ್ಗೂ ನಾವು ಹೆಚ್ಚು ಕಾಸು ಖರ್ಚು ಮಾಡಿ ಪ್ರತಿ ವರ್ಷ ಅದಕ್ಕೆ ಆ್ಯನ್ಯುವಲ್ ಮೇಂಟೆನೆನ್ಸ್ಗೂ we pay very heavy amounts. ಆದರೆ ನೀವು ಬೇಸಿಕ್ ರಿಸರ್ಚ್ ಮಾಡಿ ನೋಡಿದೆ, ಈ ಪ್ರಾಡಕ್ಟ್ ಎಲ್ಲ ಡೆವಲಪ್ ಮಾಡಿದ್ದಲ್ಲಿ there is Indian engineers. Silicon Valley, every third engineer is a Indian.
ಅಲ್ಲಿ ಹೋಗಿ ಯಾಕೆ ಮಾಡ್ತಾರೆ, ಇಲ್ಲಿ ಯಾಕೆ ಮಾಡಿಲ್ಲ? There they still support the deserved people. ಇಲ್ಲಿ 75 ವರ್ಷ ಸ್ವತಂತ್ರ ಬಂದ್ರೇನು ನಾವಿನ್ನು ರಿಸರ್ವ್ಡ್, ರಿಸರ್ವ್ಡ್, ರಿಸರ್ವ್ಡ್ ಅಂತ ಇನ್ನು ಸ್ವಲ್ಪ ದೃಷ್ಟಿ ಬದಲಾವಣೆ ಮಾಡಿಕೊಂಡಿಲ್ಲ. So if we make both medical and engineering graduates work independently in innovation centers, we can also develop our own products. ಇವಾಗ there is one attempt already made. Andhra Pradesh Medical Tech Zone ಅಂತ ಒಂದಿದೆ, ವಿಶಾಖಪಟ್ಟಣಮಿಂದ ಒಂದು 45 ಕಿಲೋಮೀಟರ್ ಆಚೆ. Anyone who has an idea to produce any product connected with hospital or health care, ಅಲ್ಲಿ ಸಪೋರ್ಟಿವ್ ಜಾಗ ಕೊಟ್ಟು ಎಲ್ಲ ಮಾಡ್ತಾ ಇದ್ದಾರೆ. ಆ ರೀತಿ ನಾವು ಮೆಡಿಕಲ್ ಗ್ರಾಜ್ಯುಯೇಟ್, ಇಂಜಿನಿಯರಿಂಗ್, ಇವಾಗ ಇಂಜಿನಿಯರಿಂಗ್ ಗ್ರಾಜ್ಯುಯೇಟ್ಗೆ ಏನೇ ಬೇಕು ನಿಮಗೆ, what is the new machine you want, ಅದು ಡಾಕ್ಟರ್ ಹೇಳೋಕ್ಕೆ ಸಾಧ್ಯ ಉಂಟು. ಅದೇ ರೀತಿ ಏನು ಸಾಧ್ಯತೆ ಇದೆ ಥ್ರೂ ಅವರ್ ಇಂಜಿನಿಯರ್ಸ್, ಇದು ಡಾಕ್ಟರ್ಗೂ ಆಗದೆ ಇರೋದು ಕೇಳಬಾರ್ದು. So we are planning skill training for both medical, engineering together, but that will take a little time. ನಮ್ಮ ದೇಶದಲ್ಲಿ ಇದು ಸ್ವಲ್ಪ ಕಿತ್ತಾಟ ಆಗುತ್ತೆ, ಇದು ಯಾರು ಅಪ್ರೂವ್ ಮಾಡೋದು. ಇವಾಗ VTU has recognized all courses in our skill center. They give credit scores. ಇದು ಎರಡಕ್ಕೂ ಜೋಡಿ ಸೇರಿಸಿದ್ರೆ ಇದು ನಾನು ಮಾಡಬೇಕಂತ ರಾಜೀವ್ ಗಾಂಧಿ, VTU ನಾನು ಮಾಡಬೇಕು, ಇಂಥದ್ದು ವಿಚಾರಗಳು ಸ್ವಲ್ಪ I ಬರುತ್ತೆ. ಆ ಐಯನ್ನು ಸ್ವಲ್ಪ ವಿ ಅಂತ ಮಾಡೋಕ್ಕೆ ಸ್ವಲ್ಪ ಪ್ರಯತ್ನ ಮಾಡ್ತೀವಿ. ಡಾಕ್ಟರ್ ಕುಮಾರ್ ಅಂತ, ಕಾಮೆಡ್ಕೆ ಎಕ್ಸಿಕ್ಯೂಟಿವ್ ಸೆಕ್ರೆಟರಿ. ಪ್ರತಿ ವರ್ಷ ನಾವು ನಮ್ಮ ಖಾಸಗಿ ಶಾಲೆಗಳಿಗೆ ಅಡ್ಮಿಷನ್ ಪರವಾಗಿ ಎಂಟ್ರೆನ್ಸ್ ಮೆರಿಟ್ ಡಿಟರ್ಮಿನೇಷನ್ ಪರೀಕ್ಷೆಯನ್ನು ಮಾಡ್ತಾ ಇದ್ವಿ. ಅದನ್ನು ಕಾಮೆಡ್ UGET ಅಂತ ಕರೀತಾ ಇದ್ವಿ. ಈ ವರ್ಷದ ಪರೀಕ್ಷೆ 10ನೇ ತಾರೀಕು ಶನಿವಾರದ ದಿವಸ ಪರೀಕ್ಷೆ ದಿನಾಂಕ. ಅಪ್ಲಿಕೇಶನ್ ಆನ್ಲೈನು 3ನೇ ತಾರೀಕು ಫೆಬ್ರವರಿಯಿಂದ ಶನಿವಾರ ಮಾರ್ಚ್ 15 ತನಕ ಆನ್ಲೈನ್ ಅಪ್ಲಿಕೇಶನ್ ಇದೆ. ಈ ಸಮಾಚಾರವನ್ನು ವಿದ್ಯಾರ್ಥಿಗಳಿಗೂ ಅವರ ಫ್ಯಾಮಿಲಿಯವ್ರಿಗೂ ತಿಳಿಸಿ ಆ ಆಂಗ್ಸೈಟಿ ತೀರಿಸೋದಕ್ಕೆ ತಮಗೆಲ್ಲ ಇವತ್ತು ನಮ್ಮ ಒಟ್ಟಿಗೆ ಬರಬೇಕು ಅಂತ ವಿನಂತಿ ಮಾಡಿದ್ವಿ. ತಮ್ಮ ಬಂದಿದ್ದಕ್ಕೆ ಧನ್ಯವಾದಗಳು. ಪ್ರತಿ ವರ್ಷ 21 ವರ್ಷದಿಂದ ಕಾಮೆಡ್ಕೆ ಈ ಪರೀಕ್ಷೆಯನ್ನು ಮೆಡಿಕಲ್, ಡೆಂಟಲ್, ಇಂಜಿನಿಯರಿಂಗ್ ಎಲ್ಲದಕ್ಕೂ ಮಾಡ್ತಾಯಿತ್ತು. ಯಾವಾಗ ನಮ್ಮ ದೇಶದಲ್ಲಿ ನೀಟ್ ಮೂಲಕನೇ ಮೆಡಿಕಲ್ ಆ್ಯಂಡ್ ಹೆಲ್ತ್ ಸೈನ್ಸ್ಗೆ ಮಾಡಬೇಕು ಅಂತ ಬಂದ ಮೇಲೆ ಕಾಮೆಡ್ ಈಗ ಬರೀ ಇಂಜಿನಿಯರಿಂಗ್ ಅಡ್ಮಿಷನ್ಗೆ ಮಾಡ್ತಾಯಿದೆ.
ಈ ವರ್ಷ 150ಕ್ಕಿಂತ ಹೆಚ್ಚು ಇಂಜಿನಿಯರಿಂಗ್ ಕಾಲೇಜು ಕಾಮೆಡ್ ಮೂಲಕ ಅಡ್ಮಿಷನ್ಗಳನ್ನು ಮಾಡ್ಕೋತೀವಿ ಅಂತ ತೀರ್ಮಾನ ಕೊಟ್ಟಿದ್ದಾರೆ. ಇದಲ್ಲದೆ ನಮ್ಮ ಕರ್ನಾಟಕದಲ್ಲಿ ಈಗ 20 ಪ್ರೈವೇಟ್ ಯೂನಿವರ್ಸಿಟಿಗಳು ಇದೆ. ಕಳೆದ ವರ್ಷ ತನಕ ಈ ಪ್ರೈವೇಟ್ ಯೂನಿವರ್ಸಿಟಿ ಅವರವರ ಅಡ್ಮಿಷನ್ಗೆ ಅವರವರ ಪರೀಕ್ಷೆಯನ್ನು ಮಾಡ್ಕೋತಾ ಇದ್ದು, ಅದು ಇನ್ಮೇಲೆ ಮಾಡೋಕ್ಕೆ ಮುಂದೆ ಸಾಧ್ಯವಿಲ್ಲ. ಈ ವರ್ಷದಿಂದ ಈ 20 ಪ್ರೈವೇಟ್ ಯೂನಿವರ್ಸಿಟಿ ಕೂಡ ಒಂದು ನಮ್ಮ CET rank, ಇಲ್ಲ ಕಾಮೆಡ್ ರ್ಯಾಂಕು, ಇಲ್ಲ JEE, ಈ ಮೂರು ಮಾರ್ಗದಲ್ಲೇ ಮಾಡ್ಕೋಬೇಕು ಅಂತ ಸರ್ಕಾರ ಆದೇಶ ಕೊಟ್ಟು ಆರ್ಡರನ್ನು ಅದಕ್ಕೆ ತಕ್ಕದು ಇಶ್ಯೂ ಮಾಡಿದೆ. ಕಳೆದ ವರ್ಷ ನಾವು ಅಪ್ಲಿಕೇಶನ್ ಕರೆದಿದ್ದಲ್ಲಿ ಸುಮಾರು 1,20,000ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಅಪ್ಲೈ ಮಾಡಿದರು. ಇದು ಹತ್ತಿರ ಹತ್ತಿರ ನಮ್ಮ ಕೋವಿಡ್ಗೆ ಮುಂಚೆ ಇರೋ ನಂಬರ್ ಹತ್ತಿರ ಬರ್ತಾ ಇದೆ. ಈ ವರ್ಷ ನಾವು ಇನ್ನೂ ಒಂದು 20,000 ವಿದ್ಯಾರ್ಥಿಗಳು ಹೆಚ್ಚು ಅಪ್ಲೈ ಮಾಡಬಹುದು ಅಂತ ಒಂದು ಸಂದರ್ಭ ಇರೋ ಕಾರಣದಲ್ಲಿ ಹೆಚ್ಚು ಸೆಂಟರ್ಗಳನ್ನು, 200ಕ್ಕಿಂತ ಹೆಚ್ಚು ಸೆಂಟರ್ ಎಲ್ಲ ಕಡೆ ಏರ್ಪಾಡು ಮಾಡಿದ್ದೀವಿ. ಕರ್ನಾಟಕದಲ್ಲಿ 26 ಸಿಟೀಸ್ ಆ್ಯಂಡ್ ಟೌನಲ್ಲಿ ಸೆಂಟರ್ಸ್ ರೆಡಿ ಮಾಡಿದ್ದೀವಿ. ಸೊ ಕರ್ನಾಟಕದಕ್ಕೆ ಬಂದು ಯಾಕೆ ವಿದ್ಯಾರ್ಥಿಗಳು ಓದಬೇಕು ಅಂದರೆ, ಇಲ್ಲಿ ಇರೋ ಒಂದು ಸಂದರ್ಭ, ಅನುಭವ, ಇಂಡಸ್ಟ್ರಿಯಲ್ ಎಕ್ಸ್ಪೋಜರ್ ಬೇರೆ ಎಲ್ಲೂ ಅವರಿಗೆ ಸಿಕ್ಕೋ ಸಂದರ್ಭವೇ ಇಲ್ಲ. ಎಲ್ಲ ರೀತಿಯ ಇಂಡಸ್ಟ್ರಿಯು ನಮ್ಮ ಕರ್ನಾಟಕದಲ್ಲಿದೆ. HAL, Bharat electronics, ISRO ಎಲ್ಲ ಬ್ರಾಂಚಸ್ಗಳು, ಸಾಫ್ಟ್ವೇರ್ ಜಯಂಟ್ ಇನ್ಫೋಸಿಸ್, ವಿಪ್ರೋ, TCS ಎಲ್ಲರದು ದೊಡ್ಡ ದೊಡ್ಡ ಸೆಂಟರ್ಸ್ ಇಲ್ಲಿದೆ. ಕಾಲೇಜಲ್ಲಿ ಓದುವಾಗ ಜೊತೆಯಲ್ಲೇ ಅವರು ಇಂಡಸ್ಟ್ರಿಯಲ್ ಇಂಟರ್ನ್ಶಿಪ್ ಟ್ರೈನಿಂಗ್ ಪಡೆಯಬಹುದು. ಇದರಿಂದ ಇವರಿಗೆ ಎಂಪ್ಲಾಯ್ಮೆಂಟ್ ಆಪರ್ಚುನಿಟಿ ಹೆಚ್ಚಾಗತ್ತೆ. ಕ್ಯಾಂಪಸ್ ಪ್ಲೇಸ್ಮೆಂಟು ಸಂದರ್ಭನೂ ಕರ್ನಾಟಕದಲ್ಲಿ ಹೆಚ್ಚು. ಈ ಕಾರಣದಕ್ಕೆ ಇನ್ನೂ ಸ್ವಲ್ಪ ಸಂದರ್ಭ ನಮ್ಮ ವಿದ್ಯಾರ್ಥಿಗಳು ಇಲ್ಲಿ ಓದಿದ್ದವರಿಗೆ ಎಂಪ್ಲಾಯಬಿಲಿಟಿ ಹೆಚ್ಚಾಗಬೇಕು ಅಂತ ಕಾಮೆಡ್ಕೆ ಒಂದು 2 ವರ್ಷದಿಂದ ಒಂದು 10 innovation centre all over Karnataka ಸ್ಥಾಪನೆ ಮಾಡಿದೆ. ಈ ಇನೋವೇಷನ್ ಸೆಂಟರ್ಗಳಲ್ಲಿ ಈ ದಿನದ ಯಾವುದು ಇನ್ ಡಿಮ್ಯಾಂಡ್ ಕೋರ್ಸ್ಗಳಿದೆ, machine learning, artificial intelligence, robotics, cyber crime, internet of things, ಈ ಥರ ಒಂದು 8 ಕೋರ್ಸನ್ನು ಐಡೆಂಟಿಫೈ ಮಾಡಿ ಈ ಪ್ರತಿಯೊಂದು ಕೋರ್ಸು 4 ತಿಂಗಳು ಕಾಲೇಜ್ ಓದುವಾಗ ಜೊತೆಯಲ್ಲೇ ಇದು ಮಾಡೋ ರೀತಿ ಮಾಡಿ ಈ ಕೋರ್ಸ್ ಒಂದೊಂದಕ್ಕೆ 1,500 ರೂಪಾಯಿಗಳು ಮಾತ್ರ ನಾವು ಚಾರ್ಜ್ ಮಾಡ್ತಾ ಇದ್ದೀವಿ.
ಈಗ ಈ 21 ತಿಂಗಳಲ್ಲಿ ಈ 10 ಸೆಂಟ್ರಲ್ಲಿ 40,000ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಟ್ರೈನಿಂಗ್ ಪಡೆದು, ಕೆಲವರು ಈವನ್ ಪೇಟೆಂಟ್ಸ್ ಅಚೀವ್ ಮಾಡಿದ್ದಾರೆ. ಈ ಎನ್ಕರೇಜ್ಮೆಂಟ್ ಮೂಲಕ ನಾವು ಇನ್ನು ಮುಂದೆ ಸಂದರ್ಭ ಎಲ್ಲೆಲ್ಲಿ ಡಿಮ್ಯಾಂಡ್ ಇದೆಯೋ ಅಲ್ಲಿ ಹೆಚ್ಚು ಸೆಂಟರ್ಗಳನ್ನು ಸ್ಥಾಪನೆ ಮಾಡಬೇಕು ಅಂತ ಇದ್ದೀವಿ. ಮುಂದೆ ಕಾಮೆಡ್ಕೆ ಮೆಡಿಕಲ್, ಇಂಜಿನಿಯರಿಂಗ್ ಎರಡು ವಿದ್ಯಾರ್ಥಿಗಳು ಒಂದು ಒಟ್ಟಿಗೆ ಬಂದು ಒಂದು ಈ ಇನೋವೇಷನ್ ಸೆಂಟ್ರಲ್ಲಿ ಕೆಲಸ ಮಾಡಿ ಹೊಸ ಹೊಸ ಎಕ್ವಿಪ್ಮೆಂಟ್, ಗ್ಯಾಡ್ಗೆಟನ್ನು ನಮ್ಮ ಹೆಲ್ತ್ ಕೇರ್ ಇಂಡಸ್ಟ್ರಿಗೆ ಬೇಕಾಗಿದ್ದನ್ನು ನಾವೇ ತಯಾರು ಮಾಡಿ ಈ ರೀತಿ ಕಾಸ್ಟ್ ಆಫ್ ಹೆಲ್ತ್ ಕೇರ್ ಕಡಿಮೆ ಮಾಡಬೇಕು ಅಂತ ಒಂದು ದೃಷ್ಟಿ ಇದೆ. ಇದನ್ನು ತಾವೆಲ್ಲರಿಗೂ ಸ್ವಲ್ಪ ನಿಮ್ಮ ಮಾರ್ಗದ ಮೂಲ ಪ್ರಚಾರ ಮಾಡಿ ವಿದ್ಯಾರ್ಥಿಗಳಿಗೂ ಅವರ ಪೇರೆಂಟ್ಸ್ಗೂ ಅನುಕೂಲ ಮಾಡಿಕೊಡಿ. ಧನ್ಯವಾದ.
ಓಕೆ.